ಜ್ಞಾನಿಗಳ ಕುಲ ತಿಲಕ.
ಗುರುಗಳು ಅಂತ ಹೇಳಿದ್ರೆ ಪ್ರತಿ ಹೆಜ್ಜೆ ಹೆಜ್ಜೆಗಳು ನಾವೊಂದು ಗುರುಗಳನ್ನು ನಾವು ಕಾಣ್ತೇವೆ. ಯಾಕಂತ ಹೇಳಿದ್ರೆ ನಮಗೆ ತಿಳಿಯದ ವಿಚಾರಗಳನ್ನು ನಮಗೆ ಹೇಳಿಕೊಡುವವರೇ ಗುರುಗಳು.
ಲಕ್ಷ್ಮೀನ ಬುಂಡ ತನ್ನ ತೊಡೆಟ್ಟು ನರಸಿಂಹದೇವರು ಎರೇನು ಕುಲ್ಲಾದ್ರಿಕೆಂಡ ಪ್ರಹ್ಲಾದನ್ ಮಾತ್ರ. ಅಂಚಿತ್ನ ಪ್ರಹ್ಲಾದರೇ ವ್ಯಾಸರಾಯರಾದ ಬತ್ತದು ಬಾಳಿಕರಾಜರಾದ ಕಲಿಯುಗೊಡು ಮಂಚಾಲೆ ಮಂತ್ರಾಲಯ ಗ್ರಾಮಡು ಸಶರೀರವಾದ ಬೃಂದಾವನ ಪ್ರವೇಶ ಮಂತ್ ಇನಿಕ್ಲ ಒಲ್ಲೇರು ನಮ್ಮ ಗುರುವಲತ್ತು ದಾಲತ್ ನಿಕಲ ಮಾತ ಸೇವಕ್ಕೆ ನಮ್ಮದಲ್ಲ ಗುರು ಅತ್ತು ಅರು ಗುರುಕುಲ ಅಂಚ ಅಂಚ ಕಾರಣ ಏನ ಕೇಳಿಂದಾಂಡ ಮಾತ ಜನಕಲ್ನ ಉಡಲನು ಗೆಂದೊಡು ಸುರೂಟು. ಮಂದಮತಿಗಳ ಸಂಗದಿಂದ ನಿನ್ನಯ ಪಾದ ಇಂದಿನ ತನಕ ನಾ ಪೊಂದಲಿಲ್ಲ ಗುರುವೇ ಗುರುವೇ. ಶ್ರೋಣಿಯೊಳಗೆ ಕುಂಭಕೋಣ ಕ್ಷೇತ್ರದಿ ಮೆರೆದೆ ವೀಣಾ ವೆಂಕಟ ಅಭಿಧಾನದಿಂದ ಸಾನುರಾಗದಿ ದ್ವಿಜನ ಪ್ರಾಣ ಉಳುಹಿದ ಮಹಿಮೆ ಏನೆಂದು ಬಣ್ಣಿಸಲಿ ಜ್ಞಾನಿಗಳ ಕುಲ ತಿಲಕ. ಅರೆಗಳಿಗೆಯೋ ನಿನ್ನ ಸ್ಮರಣೆ ಬಿಡಿನು ಶ್ರೀ ರಾಘವೇಂದ್ರ ಕರುಣಾ ಸಾಂದ್ರ ಹಗಲು ಇರುಳು ಕಾತರಿಸಿದೆನು, ಹಗಲು ಇರುಳು ಕಾತರಿಸಿದೆನು ರಾಘವೇಂದ್ರ ನಿನ್ನ ಕೃಪೆಗಾನು ಅರೆಗಳಿಗೆಯೂ ಸ್ಮರಣೆ ಬಿಡೇನು.
ಕೋಟಿ ಜೀವಿಗಳ ದುರಿತವ ಹರಿಸಿದೆ, ನೋಟದಿಂ ಕಾರುಣ್ಯ ಸಿಂಧುವ ಸುರಿಸಿದೆ. ಕೋಟಿ ಜೀವಿಗಳ ದುರಿತವ ಹರಿಸಿದೆ, ನೋಟದಿಂ ಕಾರುಣ್ಯ ಸಿಂಧುವ ಸುರಿಸಿದೆ. ತಡಮಾಡದೆ ಎನ್ನ ಮೊರೆಯನ್ನು ಕೇಳಯ್ಯ, ತಡಮಾಡದೆ ಎನ್ನ ಮೊರೆಯನ್ನು ಕೇಳಯ್ಯ. ಒಡಲಲ್ಲಿ ನಿನ್ನ ನಾಮ ತುಂಬಿದೆ ಗುರುವೇ, ಒಡಲಲ್ಲಿ ನಿನ್ನ ನಾಮ ತುಂಬಿದೆ ಗುರುವೇ. ಅರೆಗಳಿಗೆಯೂ ಅರಣಿ ಬೀಡೇನು. ಆನಂದ ಕಂದ ಶೇಷಶಾಯಿಯ, ಆನಂದದಿ ಕುಣಿಸಿದ ಶ್ರೇಷ್ಠ ಗುರುವೇ, ಗುರುವೇ ಗುರುವೇ. ಇಂದು ಎನಗೆ ಗೋವಿಂದ ನಿನ್ನಯ ಪಾದಾರವಿಂದವ ತೋರೋ ಮುಕುಂದನೇ, ಮುಕುಂದನೇ. ಆನಂದ ಕಂದ ಶೇಷಶಾಯಿಯ, ಆನಂದದಿ ಕುಣಿಸಿದ ಶ್ರೇಷ್ಠ ಗುರುವೇ. ನಿನ್ನಲ್ಲಿಗೆಂದು ನಾನು ಬೇಡುವೆನು, ನಿನ್ನಲ್ಲಿಗೆಂದು ನಾನು ಬೇಡುವೆನು. ನಿನ್ನ ಗಾನ ಜಿಹ್ವೆಯಲಿ ಉದ್ಧರಿಸು ಪ್ರಭುವೇ. ಅರೆಗಳಿಗೆಯೂ ಅರಣಿ ಬೀಡೇನು. ಶ್ರೀ ರಾಘವೇಂದ್ರ ಕರುಣಾ ಸಾಂದ್ರ, ಶ್ರೀ ರಾಘವೇಂದ್ರ ಕರುಣಾ ಸಾಂದ್ರ.
ಮೂರ್ತಿ ರಂಗನ ಶ್ರೀಪಾದಂಗಳ ನೋಡದ ಕಂಗಳು ಯಾತಕೋ, ಕಾವೇರಿ ರಂಗನ ನೋಡದ ಕಂಗಳು ಯಾತಕೋ, ಕಾವೇರಿ ರಂಗನ ನೋಡದ.
ಆನಂದ ನಂದ ಗೋಪಿಯ ಕಂದ ಬಾಲ ಮುಕುಂದ ಜೋ ಜೋ. ಪಾರುಗಡನೋಳು ಪವಡಿಸಿದವನೇ ಒಂದಾನದೇನೆಯ ಮೇಲೆ ಮಲಗಿದ ಶಿಶುವೆ, ಶ್ರೀಲಲಿತಾಂಗಿಯರ ಚಿತ್ತ ಬಲ್ಲವನೇ, ಬಾಲ ನಿನ್ನನು ಪಾಡಿತೂಗುವೆನಯ್ಯ ಜೋ ಜೋ. ಹೊಳೆವಂತರನ್ನಾದ ತೊಟ್ಟಿಲ ಮೇಲೆ ಥಳಥಳಿಸುವ ಗುಲು ಗುಂಜಿಯ ಮಾಲೆ, ಅಳದೆ ನೀ ಪಿಡಿದಾಡೆನ್ನಯ ಮುದ್ದು ಬಾಲ, ನಳಿನಗವನೆ ನಿನ್ನ ಪಾಡಿತೂಗುವೆನು ಜೋ ಜೋ. ಯಾರ ಕಂದ ನೀನ್ಯಾರ ನಿಧನಿ, ಯಾರ ರತ್ನವು ನೀನ್ಯಾರ ಮಾಣಿಕವು, ಸೇರಿತು ಎನಗೊಂದು ಚಿಂತಾಮಣಿಯೊಂದು, ಓರ ನಿನ್ನನು ಪಾಡಿತೂಗುವೇನಯ್ಯ ಜೋ ಜೋ.
ಗುಣನಿಧಿಯೇ ನಿನ್ನ ನೆತ್ತಿಕೊಂಡಿದ್ದರೆ ಮನೆ ಕೆಲಸವನಾರು ಮಾಡುವರಯ್ಯ, ಮನಗೆ ಸುಖ ನಿದ್ರೆ ತಂದು ಗೋಬೇಗ, ಪಡಿಶಯನನೆ ನಿನ್ನ ಪಾಡಿ ತೂಗುವೆನು ಜೋ ಜೋ. ಅಂಡಾಜವಾಹನ ಅನಂತ ಮಹಿಮಾ ಪುಂಡರೀಕಾಕ್ಷ ಶ್ರೀ ಪರಮ ಪಾವನ್ನ, ಹಿಂದೂ ದೈವದ ಗಂಡ ಉದ್ದಂಡನೆ ಪಾಂಡುರಂಗ ಶ್ರೀ ಪುರಂದರ ವಿಠಲ ಜೋ ಜೋ. ಹಯವದನ ತನ್ನ ಪ್ರಿಯಳಾದ ಲಕುಮಿಗೆ ಜಯವಿಟ್ಟ ಶ್ರೀರಾಮುನಿಯಲ್ಲಿ, ಜಯವಿಟ್ಟ ಶ್ರೀರಾಮುನಿಯಲ್ಲಿ ಶ್ರೀಕೃಷ್ಣ ದಯದಿ ನಮ್ಮೆಲ್ಲರ ಸಲಹಲಿ ಶೋಭಾನೆ.
ಪೌರ್ಣಮಿಯ ಸಲುವಾಗಿ ಒಂದು ಚಿಕ್ಕ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಬಗ್ಗೆ, ಈ ಗುರು ಪೌರ್ಣಿಮೆ ಬಗ್ಗೆ ಅದರ ವಿಶೇಷತೆ ಏನು ಅಂಥೇಳಿ ನಮ್ಮ ರಾಘವೇಂದ್ರ ರವರು ಹೇಳಲಿಕ್ಕಿದ್ದಾರೆ. ದಯವಿಟ್ಟು ಅವರು ವೇದಿಕೆಗೆ ಅವರನ್ನು ಆಹ್ವಾನಿಸ್ತಾ ಇದ್ದೇನೆ. ಬಂಧುಗಳೇ, ಇದೇನು ದೊಡ್ಡ ಕಾರ್ಯಕ್ರಮ ಅಲ್ದಿದ್ರು ಆದರೆ ಪ್ರೀತಿಯಿಂದ ಮಾಡುವಂಥ ಈ ಕಾರ್ಯಕ್ರಮ, ಇದಕ್ಕೆ ಅಷ್ಟೇ ವ್ಯಾಲ್ಯೂ ಇದೆ. ನಮಗೆ ರಾಘಣ್ಣನ ಬಗ್ಗೆ ಎಲ್ರಿಗೂ ತಿಳಿದಂಥ ವಿಚಾರ, ರಾಘಣ್ಣನ ವ್ಯಕ್ತಿತ್ವ ಹೇಗೆ, ಅವರ ಜೀವನ ಶೈಲಿ ಹೇಗೆ ಅನ್ನೋದು ಎಲ್ರಿಗೂ ಕೂಡ ತಿಳ್ಕೊಂಡವ್ರು ನಾವು. ಅದರ ಬಗ್ಗೆ ನಾವು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋದರೆ ಏನೋ ದೊಡ್ಡ ಮುಜುಗರ ಆಗ್ಲಿಕ್ಕಾಗ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ಈ ಜೀವನದಲ್ಲಿ ಅಂತಂತ ಹೇಳಿದ್ರೆ ಈ ಗುರುಗಳು ಅಂತ ಬಂದಾಗ ಅಜ್ಞಾನದ ಅಂಧಕಾರದಿಂದ ಸುಜ್ಞಾನದೆಡೆಗೆ ನಮ್ಮನ್ನು ಒಯ್ಯುವವರೇ ಗುರುಗಳು. ಒಂದು ಭಾವನೆಯಿಂದ ಹೇಳ್ತಾ ಇದ್ದೇನೆ, ಇವರಿಗೆ ಶ್ರೀ ರಾಘವೇಂದ್ರ ಗುರುಗಳು ಸದಾ ಇಂತಹ ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯ, ಆ ದೇವರು ಆಯುರ ಆರೋಗ್ಯ ಭಾಗ್ಯ, ಮನಃಶಾಂತಿ ನೆಮ್ಮದಿ, ಸಕಲ ಇಷ್ಟಾರ್ಥವನ್ನು ರಾಯರು ಅನುಗ್ರಹಿಸಲಿ ಅಂತೇಳಿ ರಾಯರಲ್ಲಿ ಎಲ್ಲರ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ. ನಮ್ಮ ಮನಪೂರ್ವಕವಾಗಿ ನಾವು ಅವರನ್ನು ಸ್ವೀಕಾರ ಮಾಡಿಕೊಂಡಿದ್ದೇವೆ. ಅವರಿಗೊಂದೇನು ಚಿಕ್ಕ ಸನ್ಮಾನವನ್ನು ಮಾಡಲಿಕ್ಕೆ ನಾವೆಲ್ಲರೂ ಇಚ್ಛಿಸ್ತಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಭಾಗಿಯಾಗಿದ್ದೀರಿ, ಬಹಳ ಖುಷಿಯಾಗ್ತದೆ. ಬನ್ನಿ ಅಶ್ವಿನಿ ಅವರು, ಪ್ರಶಾಂತ್ ಹೆಂಚೆ
ಮಂಗಲ ರಾಘವೇಂದ್ರ ರಾಘವೇಂದ್ರ ಮುಖ್ಯಪ್ರಾಣ ಮುಖ್ಯಪ್ರಾಣ. ಏನಿದು ಬಾರಿ.
ಬನ್ನಿ. ಅಶು ಅಶು
ಬಲೆ ನಿಗಲ್ ಪೂರ ಬಲೆ ಸುಮತಿ ಬಲೆ ನಿಗಲ್ ಪೂರ ಕುಲ್ಲ ಎಂಗಳು ಮುಖ್ಯ ಲೇಡೀಸ್ ಬಲೆ ಪೂರ ಸುಮತಿ
ಸುಮತಕ್ಕ
ಬಲೆ,
ಸುಗಂಧಿ ಉದರ್ ಬಂಡ್ರಿ ಮಹಿಳೆಯರು ಪೂರ ಅನಿತಕ್ಕ ಪೂರ
ಮುಲ್ಲೆ ಖಾಲಿ ಮಲ್ಪೊಡ, ಮುಲ್ಲೆ ಖಾಲಿ ಮಲ್ಪ,
ಮಹಿಳೆಯರು ಮಹಿಳೆಯರು
ಹಾ ಮಹಿಳೆಯರು ಯಾನ್ ಬುಡ್ತೆ ಒಂದು ಬುಡ್ತೆ ಗಟ್ಟಿ ಬರ್ತದೆ ತಿನ್ನೋಂಡು
ಮುಲ್ಲೆ ಖಾಲಿ ಮಲ್ಪೊಡ.
ಬಲೆ.
ಬರ್ಲಿ ಬರ್ಲಿ.
ಬಲೆ.
ಯಾ ಯಾ ಆ ಒಬ್ಬರು ಮಲ್ಲೆ ಎಂಚಿನ ವಿಠಲ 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 ಮತ್ತೆ ಮತ್ತೆ ಬೈದು
ರಾಮ್ ರಾಮ್.
ಯೋ ಯೋ ರಾಯರ್ ಮಲ್ಲಾರು ವಿಠಲ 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 ರಾಯರ್ ದೊಡ್ಡವರು ವಿಠಲ. ಸಾಕು ಸಾಕು, ಎಲ್ಲ ಅಲ್ಲೇ ಕೂತ್ಕೊಳ್ಳಿ, ಎಲ್ಲ ಅಲ್ಲೇ ಕೂತ್ಕೊಳ್ಳಿ, ಎಲ್ಲ ಅಲ್ಲೇ ಕೂತ್ಕೊಳ್ಳಿ, ಸಾಕು. ರಾಯರಿಗೆ ನಮಸ್ಕಾರ ಮಾಡಿ ಸಾಕು. ಗಡದೆ ಯಾವ ಯಾವ ಕುಲ್ಲೆ ಕುಲ್ಲೆ.
ಇವರಿಂದ ಅನೇಕ ಪ್ರಯೋಜನವನ್ನು ಪಡ್ಕೊಂಡವರು ತುಂಬ ಜನ ಇದ್ದಾರೆ. ಇವರ ಮನೆಗೆ ಹೋಗಿ ಬೆಳಿಗ್ಗೆ ನೋಡಿದರೆ ಗೊತ್ತಾಗ್ತದೆ, ಎಷ್ಟೋ ಜನ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಹೇಳ್ಕೊಳ್ಳಿಕ್ಕೆ, ತಮ್ಮ ವೇದನೆಯನ್ನು ಹೇಳ್ಕೊಳ್ಳಿಕ್ಕೆ ಇವರ ಹತ್ರ ಬಂದದ್ದುಂಟು. ನಾನು ಕೂಡ ನೋಡ್ತಾ ಇರ್ತೇನೆ. ನಾನು ನೋಡೋದಕ್ಕಿಂತಲೂ ನನ್ನ ಜೀವನವನ್ನು ಒಂದು ಸರಿಯಾದ ಟ್ರ್ಯಾಕ್ಗೆ ಕೊಂಡೋದವರು ನಮ್ಮ ರಾಘಣ್ಣ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಖಂಡಿತವಾಗಿಯೂ ನನ್ನ ಜೀವನವನ್ನು ಉತ್ತಮವಾದ ಟ್ರ್ಯಾಕ್ನಲ್ಲಿ ಕೊಂಡೋಗ್ತಾ ಇದ್ದಾರೆ. ಇವರಿಗೂ ಕೂಡ ದಾರಿದೀಪ ಹಾಕಿಕೊಂಡು ತನ್ನ ಬಾಳನ್ನು ಸಾಗಿಸ್ತಾ ಇದ್ದಾರೆ. ಇವರ ಇಂತಹ ಒಂದು ಸಮಾಜ ಸೇವೆ ಇನ್ನು ಮುಂದೆಯೂ ಸದಾ ಇರಲಿ. ಇವರಿಗಾಗಿ ಏನೂ ಮಾಡಿ ಇಟ್ಟಿದ್ದಿಲ್ಲ ಇವರಿಗೂ ಕೂಡ.
ಎಲ್ರಿಗೂ ಕೂಡ ಏನೋ ಸೇವೆಯನ್ನು ಮಾಡಿಕೊಂಡು ಆ ಜನರ ಸೇವೆಯಲ್ಲಿಯೇ ರಾಯರ ಪೂಜೆಯನ್ನು ಕಾಣ್ತಾ ಇದ್ದಾರೆ. ಒಂದು ಭಾವನೆಯಿಂದ ಹೇಳ್ತಾ ಇದ್ದೇನೆ, ಇವರಿಗೆ ಶ್ರೀ ರಾಘವೇಂದ್ರ ಗುರುಗಳು ಸದಾ ಇಂತಹ ಸೇವೆಯನ್ನು ಮಾಡುವಂತಹ ಯೋಗ ಭಾಗ್ಯ, ಆ ದೇವರು ಆಯುರ ಆರೋಗ್ಯ ಭಾಗ್ಯ, ಮನಃಶಾಂತಿ ನೆಮ್ಮದಿ, ಸಕಲ ಇಷ್ಟಾರ್ಥವನ್ನು ರಾಯರು ಅನುಗ್ರಹಿಸಲಿ ಅಂತೇಳಿ ರಾಯರಲ್ಲಿ ಎಲ್ಲರ ಪರವಾಗಿ ಬೇಡಿಕೊಳ್ತಾ ಇದ್ದೇನೆ.
ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಪೂರ್ಣಿಮೆ ಹೇಳಿದರೆ ವೇದವ್ಯಾಸರ ಪರಮ ಪವಿತ್ರವಾದಂಥ ಜನ್ಮದಿನವೂ ಹೌದು. ಭರತ ವರ್ಷ ಭರತ ಖಂಡದಲ್ಲಿ ಇಡೀ ಪ್ರಪಂಚಕ್ಕೆ ಹೋಲಿಸಿದರೆ ಅತ್ಯಂತ ಶ್ರೇಷ್ಠವಾದಂತಹ ಭೂಮಿ ಯಾವುದು ಕೇಳಿದರೆ ಭಾರತ ಭೂಮಿ. ಒಂದು ಮನೆಯಲ್ಲಿ ಬಚ್ಚಲು ಮನೆ, ಅಡಿಗೆ ಮನೆ, ಬೇರೆ ಬೇರೆ ಮನೆಗಳಿದ್ದರೂ ದೇವರ ಕೋಣೆಗಿರುವಂತಹ ಪಾವಿತ್ರ್ಯತೆ ಇನ್ನೊಂದು ಎಲ್ಲಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಯಾವ ರೀತಿಯಾಗಿ ಇಡೀ ಮನೆಯಲ್ಲಿ ಪರಮಾತ್ಮನಿರುವಂತಹ ದೇವರ ಕೋಣೆ ಶ್ರೇಷ್ಠವೋ, ಇಡೀ ಭರತ ಭೂಮಿ ಇಡೀ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ್ದು. ಅದರಲ್ಲೂ ತೌಳವನಾಡು ಅತ್ಯಂತ ಪರಮ ಪವಿತ್ರವಾದಂಥ ನೆಲೆ. ಇಲ್ಲಿ ಅನೇಕ ದೈವ ದೇವರುಗಳು, ಮಹನೀಯರು, ಪುರಾಣ ಪುರುಷರು ಎಲ್ಲ ಹುಟ್ಟಿ ಬೆಳೆದಂಥ ಪುಣ್ಯಪ್ರದವಾದಂಥ ಭೂಮಿ. ಆದರೂ ಗುರುಗಿರುವಂತಹ ಮಹಿಮೆ ಇನ್ನು ಯಾರಿಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಗುರುಕಿಪ್ಪನಂಚಿತ್ತ ಮಹಿಮೆ ಬೊಕ್ಕೆರೆಗ್ಲಿಪ್ಪರ ಸಾಧ್ಯ ಇಜ್ಜಿ ಬಂಡೆ. ಒಂದು ವೇಳೆ ಹರಿ ಮುನಿಂಡ, ಹರಿಮಿನಿ ದೇವರಡ ಸರ್ವಶ್ರೇಷ್ಠ ಇರ್ಕೊಂಡ ಶ್ರೀಹರಿ ಸರ್ವೋತ್ತಮೆ ಆಯನೇ ಮುನಿಂಡ ರಕ್ಷಣೆ ಮಲ್ಪನಾರು ಗುರುಕುಲ್ಲೇರು. ಅಣ್ಣ ಜಗತ್ತಡು ಗುರು ಮುನಿಂಡ ಏರ್ಲ ಕೈಪತ್ತು ಜೇರು. ಪೂರ ದೇವರ ಕೈ ಬಿಡ್ತನಕುಲು ಬದುಕರ ಸಾಧ್ಯ ಉಂಡು, ಗುರುಕುಲು ಕೈ ಬಿಡ್ತನಕುಲು ಬದುಕರ ಸಾಧ್ಯ ಇಜ್ಜಿ ಪನ್ಪೇರು ತೆರಿನಕುಲು. ಅಂಚ ಮುಖ ಪಂಡೇರ ಅಂಚ ಇಂಚ ನಮದಾಲತ್ತು ನಿತ್ಯ ನಿರಂತರ ಗುರುಕುಲ ಸೇವೆ ಮಲ್ಪನಂಚಿತ್ತ ಯೋಗ ಭಾಗ್ಯ ಹೂವ ಜನ್ಮದ ಪುಣ್ಯದ ಪ್ರಾರಬ್ಧದ ಅನುಸಾರವಾದ ನಂಗೆ ತಿಗ್ದುಂಡು. ಅವು ತಿಕ್ಕನಾಗ ಸದುಪಯೋಗ ಮಲ್ತೊಡು, ಮಾತೆರೆಗ್ಲ ಕೊರಡು. ಒಂದು ತುಂಡು ಮಲ್ಲಿಗೆ ತಿಕ್ಕಂಡ ನಮ್ಮ ಒಂಜೋ ಮತ್ತು ನಮ್ಮನೆ ಮಂಡೆ ಒಂದು ಪೋಂಡ ಯಾಕೆ ಶ್ರೇಷ್ಠ ಜನ ತುಂಡು ತುಂಡು ಮಲ್ತು ಕೊರಂಡ ಅಕ್ಲೆಗ್ಲ ಒಂಜಿ ಯಾವ ರೀತಿ ಸಂತೋಷ ಬರಿಯರೆ ಸಾಧ್ಯ ಉಂಡ. ಅಂಚ ಗುರುಕುಲ ಕೊರ್ತ ಪ್ರಸಾದ ಮಾತೆರೆಗ್ಲ ತಿಕ್ಕೊಡು ಪನ್ಪುನ ಏಕೈಕ ಉದ್ದೇಶ. ಐಟನ ದುಡ್ಡು ಮಲ್ಪೊಡು, ಅವು ಮಲ್ಪೊಡು, ಪೂರ ಕೊಡ್ತೇರ. ಏನ ಬೋಡು ಕ್ಷಣ ಕ್ಷಣಕ್ಕೆ ಕೇಣ್ಯ ಈತ ದಿನ ತುಲೈ ಮಾತೆಯನ್ನು ಕೊರ್ಪುನ ರಾಘವೇಂದ್ರ ಗುರು ಸಾರ್ವಭೌಮ್ಯರು ಭಕ್ತಿ ಅಂಚೆ ಇಪ್ಪೊಡು. ದಯಕೆಂಡ ಪ್ರಹ್ಲಾದ ವ್ಯಾಸ ಬಾಳಿಕ ರಾಘವೇಂದ್ರ ನಾಲ್ ಅವತಾರ ದೆತ್ತೊಂಬ ಇದ್ನ ಗುರುಕುಲರ್. ಪ್ರಹ್ಲಾದ ಆದಿಪ್ಪುನಗ ದೃಢ ಭಕ್ತಿಡು ಅಮ್ಮೆರಿಗೆ ಕಂಬಡ್ದೆ ನರಸಿಂಹ ಅವತಾರನ ಕನ್ಪದ್ ನಂಚಿತ್ನ ಬಾಲೆ ಏರುಕೆಂಡ ಅವು ಪ್ರಹ್ಲಾದ ರಾಜರು. ಲಕ್ಷ್ಮಿನ ಬುಂಡ ತನ್ನ ತೊಡೆಟ್ಟು ನರಸಿಂಹದೇವರು ಎರೇನು ಕುಲ್ಲಾದ್ರಿಕೆಂಡ ಪ್ರಹ್ಲಾದನ್ ಮಾತ್ರ. ಅಂಚಿತ್ನ ಪ್ರಹ್ಲಾದರೇ ವ್ಯಾಸರಾಯರಾದ ಬತ್ತದು ಬಾಳಿಕರಾಜರಾದ ಕಲಿಯುಗೊಡು ಮಂಚಾಲೆ ಮಂತ್ರಾಲಯ ಗ್ರಾಮಡು ಸಶರೀರವಾದ ಬೃಂದಾವನ ಪ್ರವೇಶ ಮಂತು ಇನಿಕ್ಲ ಉಲ್ಲೇರು 700 ವರ್ಷಗಳ ಕಾಲ ಉಲ್ಲೇರು. ಏರೇರು ತನ್ನ ಮನಸ್ಸದ ಇಂಗಿತ ಶ್ರದ್ಧೆ ಭಕ್ತಿಡು ಅರಡ ಪಂಡಿಂದಾಂಡ ಖಂಡಿತ ಕೊರ್ಪನಾರು ರಾಘವೇಂದ್ರ ಗುರು ಸಾರ್ವಭೌಮ್ಯರು. ಎಂಚ ಪಂಡ ಕರ್ಮದ ಅನುಸಾರ ನಮ್ಮ ಜಾತ್ರೆ ಗೀತ್ರೆ ಹೋದ್ ಬರ್ಪ ಐಸ್ ಕ್ರೀಮ್ ಮೂಜಿ ಮೂಜಿ ನಾಲ್ ನಾಲ್ ತಿನ್ಪ ಮೂಲ ಬತ್ತದ ಡಾಕ್ಟರ್ ನಡೆ ಹೋದ್ ಮರ್ದಕ್ಕಂತಂಡ ಪಕ್ಕ ಗುಣ ಆಪುಚಿ. ಡಾಕ್ಟ್ರಿಗೆ ನಮ್ಮ ನೆರ ಕೆಲವರು ನೆರ್ಪುನ ಉಂಡು ಎಂಚಿನ ಮಾರೆ ಅರ್ನ ಮರ್ದದ ನಾಟುಜ್ಜಿ. ಕರ್ಮ ಅನುಸಾರ ಪಂಡ ದುಮ್ನಾನಿ ತಿಂದಿನ ಅಂಚಿತ್ನ ಐಸ್ ಕ್ರೀಮ್ ಕಾರಣ ಉಂದೇ ಪೋಯ್ ಜನ್ಮದ ಕರ್ಮ ಈ ಜನ್ಮದ ಅನುಭವಿಸೋಡಾಪುಂಡು. ಕೋಡೆ ತಿಂತನ ಐಸ್ ಕ್ರೀಮ್ ಇನಿ ಎಂಚ ಕಾಪ ಜ್ವರ ಶೀತ ಬತ್ತ ನಮ್ಮ ಜಪ್ಪನ ಜನ್ಮದ ಕರ್ಮ ಮನುಷ್ಯ ಜನ್ಮ ಬನ್ನಾಗ ನಮ್ಮ ಅರ್ಧೋಡ ಆಪುಂಡವೇ ಅವನ್ ಏರು ದೆಪ್ಪುನಾರು ದೇವರು ಬಂತಾರೆ ಬರೋಚ್ಚಿ ಮಾತೆರೆ ಗೊಂಜೇ ಲೆಕ್ಕ ನಿಕಲೆಗೆ ಜೀವನ ಕೊಡ್ತೆ ಅಂಡ ನಿಕುಲು ನಿಕಲ್ ನಿಕಲ್ನ ಕರ್ಮ ಅನುಸಾರ ಮಲ್ತೊಂದುಲ್ಲಾರು ಪನ್ ಲೆಕ್ಕನೆ ದೇವರ ಕೈ ತಲಕನ ಪುಡ್ದು ಅಪ್ಪಣ ಏರ ಏನು ಶುದ್ಧ ಮಲ್ಪುನ ಕೇಂದ್ರ ಗುರುಕುಲು. ಗುರುಕುಲು ತಿದ್ದುದು ಗುದುದು ಬುದ್ಧಿ ಪಣದು ಪರಮಾತ್ಮನಂಚಿ ಪರಮಾತ್ಮನ ಪ್ರೀತಿದ ಒಲ್ಮೆಗೆ ಸಾಧನ ಮಲ್ಪನಾರು ಗುರುಕುಲು. ಏಕೆ ದಾಸರು ಪನ್ಪೇರು ದೇವರೆಂದರೆ ತಿಮ್ಮಪ್ಪ, ಗುರುಗಳೆಂದರೆ ರಾಗಪ್ಪ. ಯಾವ ರೀತಿಯಾದ ಒಂಜಿ ಬಾಲೆ ಇಡೀ ಮೈಕ್ ಕುರೆ ಮಲ್ತೊಂದು ಪಾರ್ ಬರ್ಪುಂಡು. ಪಾರ್ ಬತ್ನ ಬಾಲೆನು ಅಮ್ಮೇರು ಮುಟ್ಟುಜೇರು ಪಾಂಚ್ ಒಡೆಗಡ್ಡ ಬಿಡುವೇರು ಅಪ್ಪೆತ್ತ ನಡೆ ಅಪ್ಪೆ ಲಾಯಕ್ ಮಲ್ತದ ಮೀಪಾದ ಎಡ್ಡೆ ಶರ್ಟ್ ಪದ ಪಾಡ್ ಕಣ್ಪಂಡ ಮೊಕ್ಕ ಅಮ್ಮೇರು ಎಂಚ ದೆರ್ತ ಬತ್ವೇರ. ಜನ್ಮ ಜನ್ಮದ ಕುರೇನು ನಮ್ಮ ಪತೊಂದು ಬನ್ನಾಗ ದೇವರು ಮುಟ್ಟುಜೇರು. ಆ ಕುರೇನ್ ದೇಕದ ಕ್ಲೀನ್ ಮಲ್ಪುನ ಅಪ್ಪೆ ಸ್ವರೂಪದ ಗುರುಕುಲ್ ರಾಘವೇಂದ್ರ ಸ್ವರೂಪ. ಅವ್ರ ಮಾತೇನು ಕಳಿಬೊಕ್ಕ ಪರಮಾತ್ಮನ ದೆತ್ತದ ಆಯಕ ಮುಕ್ತಿಯ ಮೋಕ್ಷನ ಬೋಡಾಪುನ ಅಂಚಿತ್ನ ಮಾತ ಜೀವನದ ಸಾರ್ಥಕತೆಯನ್ನು ಕೊರ್ಪೇರಿಗೆ. ಆ ಪ್ರಕಾರವಾದ ನಮ್ಮ ಗುರುವಲತ್ತು ದಾಲತ್ ನಿಕಲ ಮಾತ ಸೇವಕ್ಕೆ ನಮ್ಮದಲ್ಲ ಗುರು ಅತ್ತು ಅವ್ರ ಗುರುಕುಲು ಅಂಚ ಅಂಚ ಕಾರಣ ಏನ ಕೇಳಿಂದಾಂಡ ಮಾತ ಜನಕಲ್ನ ಉಡಲನ್ನು ಗೆಂದೊಡ್ಡು ಸುರೂಟು ದ್ವೇಷ ಏತ್ ದಿನ ಮಲ್ಪರ ಸಾಧ್ಯ ಒಂಜಿ ಮನುಷ್ಯ ಏತ್ ದಿನ ದ್ವೇಷ ದಾಯಕ ದ್ವೇಷ ಇನ್ನಿತ್ತನಕುಲು ಇತ್ತ ಇತ್ತೆತ್ತನಕುಲು ಬೊಕ್ಕ ನಿಮಿಷ ನಿಮಿಷ ಅಲ್ಲ ಮನ ಹತ್ತು ಕ್ಷಣ ಯಮದೂತರು ಏಪ ಬಲೆ ಬೀಸುವೇರು ಪಂಡ್ರ ಅಸಾಧ್ಯ ಐತ ಉಲೈ ಮುಕ್ತಿದ ಪದತಂಜಿ ನಡಪೊಡು ನಮ್ಮ ಒಂದೇ ದಾಸರು ನಮಕ್ ಓತು ಓತು ಅನ್ಪು ಐನಾಡ್ದವರ ಏತು ದಿನ ಎಂಚ ಬದುಕದಂದತ್ತು ಯಾವ ರೀತಿಯಾದ ಬದುಕು ಸಾರ್ಥದ ಹಂಚಿಕೊನಪವು ಅತ್ಯಂತ ಶ್ರೇಷ್ಠ ಅವರ ಸಾಧ್ಯ ಉಂಟು. ಅವನ ಕಲ್ಪದ ಕೊರ್ಪುರಿಯರ್ಕೆಂಡ ಗುರುಕುಲು ಗುರುಮುಖೇನ ದೇವದರ್ಶಯಾಮಿ ಎಂದು ಪಂಡೇರು. ನೇರವಾದ ಪರಮಾತ್ಮನ ತೋರ ಪೋಣ ದೇವರ ತಿಕ್ಕುಜೇರು ನಂಗೆ ಗುರುಕುಲ ಮುಖೇನ ಪೋಣಿಂದಾಂಡ ಪರಮಾತ್ಮ ಒಲಿಯರ ಸಾಧ್ಯ. ಕಾರಣ ಏನ ಪನ್ಪೇನ್ ಮುರಣಿ ಎಂಗುಲು ಮಾತ ಎಂಕ್ ನಿಜವಾದ ದಾನಿ ತಿರುಪತಿ ಬಿದಡ್ರಿತ್ತನು ಶ್ರೀನಿವಾಸನ ದರ್ಶನ ಒತ್ತಾಯ ಮಲ್ತೇರು. ಇಂಚಿಡ್ದ ಅವೇ ದಿನ ನಮ್ಮ ಅಶೋಕಣ್ಣೆ ಬೊಕ್ಕ ಮಾತ ನಮ್ಮ ಮಂತ್ರಾಲಯಕ್ಕೆ ಬಿದಾಡಿ ಎಂಕ್ ಮೂಲಕ ಅನ್ಪಿಸ ದೇವರಿಂದ ಹಂಚಿ ಪೋಪುನ ಗುರುಕುಲ ಹಂಚಿ ಪೋಪುನ ಒಂಜೇ ದಿನ ಗಟ್ಟಿ ಮನಸ್ಸು ಮಲ್ತೆ ಗುರುಕುಲ ನಡೆ ಪೋಂಡ ದೇವರ್ಲ ತಿಕ್ಕರ ಸಾಧ್ಯ ಉಂಡು. ಸೀದಾ ನಮ್ಮಪ್ಪಾಯ ಮಂತ್ರಾಲಯಗೆ ತಿರುಪತಿ ದಾರೆ ಬಂಡೆ ಬರ್ಪೂಜಿ ನನೋರ ತೂಕ ಅಕುಲು ಒಂಚೂರು ಪಿರಿ ಪಿರಿ ಮಲ್ತು ಬಕ್ಕ ಪೋಯರು ನೀರು ಬರ್ಪಾರಂದೇಂದಿನಿ ಪಂಡ ಮೋಕೆಡೆ ಅಕುಲು ಪೋಯರು. ಅಕುಲು ಪೋಂಡ ಮಂತ್ರಾಲಯಡು ಆನಿ ಇಂಚೆನೆ ಪೌರ್ಣಮಿ ಮಾತಾ ಅದು ಎಂಕುಲ ಒಂತೆ ಕುಲ್ದಿತ್ತು. ನಾನು ಶ್ರೀನಿವಾಸನ ದರ್ಶನ ರಾಘವೇಂದ್ರ ಸ್ವಾಮಿಲಿ ಪ್ರತಿಷ್ಠೆ ಮಲ್ತಿನ ಅಂಚಿತ್ತ ವೆಂಕಟರಮಣ ದೇವರು ಉಲ್ಲೇರು. ಆರು ಬೃಂದಾವನ ಪ್ರವೇಶ ಮಲ್ಪಡು ದುಂಬು ಪ್ರತಿಷ್ಠೆ ಮಲ್ತನ ಶ್ರೀನಿವಾಸನ ವಿಗ್ರಹ ಉಂಡವರು. ಅಡೆ ಹೋದ್ ಬರ್ಕಂದು ಪೋಂಡ ಅಲ್ಪ ಬಲೆ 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 ಅಂದು ಕರೆಕ್ಟ್ ಕಾರ್ ಉಲೈ ದಿನಗಲ್ ಎತ್ತೇರು. ಅಲ್ಪ ರಥೋತ್ಸವ ಒಂದು ಬೊಳ್ಳಿದ ರಥ ಪೂರ ಎಂಗ್ಲೇಡು ವೈಪೈರ್ ನಮ್ಮ ನಮ್ಮ ಅಶೋಕೇರು ಬೈದರು ಕಲ್ಪ ನಮ್ಮ ರಡ್ಡು ಮುಜ್ಜನ ಉಲ್ಲೇರು ಧನುಷ್ ಬಕ ಪೂರ ವೈಪದ್ಲ ನಮ್ಮಡ ಲಾಲಿ ಭಜನೆ ಪನ್ಪಾದು ಸಂಗೀತ ಸೇವೆ ಪನ್ಪಾದು ಬೊಕ ರಥ ಉಲಾಯ ದೀಪದ ಕನ್ಪೇರು. ವಿಶೇಷದಾದ ಕೆಂಡ ಒಂಜಿ ವೇಳೆ ತಿರುಪತಿ ಪೋಪೇಡ ಗುರುಕುಲ್ ತಿಕ್ಕುಜೇರು. ಗುರುಕುಲ್ ನಾಡೆ ಪೋಂಡ ಹರಿಲತ ಅಂತಿಕ್ಕಿ ಆ ಶ್ರೀನಿವಾಸನ ಸೇವೆಲ್ಲ ಎಂಕಲ್ನ ಕೈಟೆ ಮಲ್ಪೈ ಭಟ್ರು ಬನ್ಬೇರು ನಿಕುಲು ಏರ್ ಕಡಪುಂಡಿ ದಾದ ಎಂಕುಲು ಇಂಚೆನೆ ಬತ್ತಿ ನಿಕುಲು ಬತ್ತಿನ ದೇವರೇ ಕಡಪುಂಡಿ ರಾಯರು ಈ ಸೇವೆ ರೇಗ್ಲ ತಿಕ್ಕು ಜೀನ್ ಅತ್ತೆ ಅಶೋಕೆರೆ ಅಪಂಡ ಗುರು ನಂಬಿದರೆ ಹರಿತಾನಿ ಹನು ಪಂಡ ಪನ್ಲೆಕನೆ ತಿರುಪತಿ ಪಂಡ ರಾಯನ ಸೇವೆ ತಿಕ್ಕೊಂಡೆ ಪಂಡ ಗುರುಮುಖೇನ ದೇವದರ್ಶಯಾಮಿ. ನಾನೊಂಜಿ ಅತ್ಯಂತ ಎಂಕಲ ಅಶೋಕೆರೆ ಅತ್ಯಂತ ಜೀವನ ಜರ್ಜರಿತವಾದ ಬದುಕುನೇ ಇಜ್ಜಿ ಮನ್ಪುನಂಚಿಂತ ಸ್ಥಿತಿ. ಗಡಗಡ ಕುಂಬಾರ ಒಂದು ಜೊಯ್ದೇರು ಮೂಲು ಮಂಗಳ ಹಾಸ್ಪಿಟಲ್ ಐತೆ ಮಂಗಳ ಹಾಸ್ಪಿಟಲ್ ಎನ್ನು ಇತ್ತೆಲ್ಲ ಫೋಡ್ಗೆ ಆಪು ಆ ಸ್ಥಿತಿ. ಮೇರ್ನ ಫೋನ್ ಬತ್ತನು ಇಂಚ ಇಂಚ ಕೂಡಲೇ ಅಲ್ಲ ಲಕ್ಷ ಲಕ್ಷ ಜಲ ಲಕ್ಷ್ಮೀನಾರಾಯಣ ಕೂಡಲೇ ಪೋಯ ನಂಗಳು ಮಂತ್ರಾಕ್ಷತೆ ಬತ್ತನು ಮಂಡೆಗೆ ಪಾಡ್ ದೀತೆ ಮನ್ ರಾಯರು ಉಲ್ಲೇರು. ಡಾಕ್ಟ್ರಿಗೆ ಆಶ್ಚರ್ಯ ಆಯ್ಲೆಕ ಇತ್ತೆ ನಮ್ಮ ಕಣ್ಣೆದುರು 6 ಮಣಿ ಓಲ್ಲೆತ್ತಂಡಲ ಲಕ್ಷ ಕಟ್ಟಲೆದ ವ್ಯಾಪಾರ ಬದಿದ್ದು ಇಡು ಬಾರ್ ಬರ್ಪೇರು ಭಜನೆ. ನಮ್ಮ ಪನ್ಪತೆ ರಾಯರ ಮಹಿಮೆ ಅತ್ಯಂತ ಅಂಚೆ ಪ್ರತಿಯೊರಿ ಉಲ್ಲೇರು ನಮ್ಮ ರಾಜೇಶ್ವರ ಉಲ್ಲೇರು ಆರ್ಲ ಅಂಚೆನೆ ಏನ ಕೇನ್ನೇನು ರಾಯರ್ ಕೊರ್ಪೇರು ಕೇನ್ ಲೆಕ್ಕ ಕೇನೋಡು ಶ್ರದ್ಧಾ ಭಕ್ತಿ ಸಮನ್ವಿತ ಮಸ್ತ್ ಜನ ಉಲ್ಲೇರು ಅಕುಲು ಮೊಕುಲೊಂದು ವರಿಯರ ಪಂಡ ಪ್ರತಿ ಒರಿಲ ತನ್ನ ಜೀವನೋಡು ಬದಲಾವಣೆ ಕನತದ ರಾಘವೇಂದ್ರ ಸ್ವಾಮಿಲೇನು ಗಟ್ಟಿ ನಮ್ಮುಂಡ ಹಾಳಾತ್ನಕುಲು ಏರ್ಲೆಚ್ಚಿ ಹಾಳವರ ಸಾಧ್ಯಲ ಇಜ್ಜಿ ದಾಯಗೆಂಡ ಗುರುಕುಲಾರ್ ತಿದ್ದುದು ಬುದ್ದುದು ಬುದ್ಧಿ ಪಂಡ್ ಕೊರ್ಪೇರು. ನಮ್ಮ ಒಂಚೂರು ಅಮಸರ ಮಲ್ಪ ನಮ್ಮ ಏನ ಪಂಡ ಈ ದೇವರ ಸರಿಜ್ಜಿಗೆ ಅಡೆ ಬೋಪು ಅವ್ರು ಗಣಪತಿ ಲಾಯ್ಕು ಅವಲತ್ತಿಗೆ ಕುಡೊಂಜಿ ಅಲ್ಪ ಲಾಯ್ಕೊಂಡು ಮುಲ್ಪ ಒಂದು ದೇವರೇನೇ ನಾನು ಪರಿಸ್ಥಿತಿ ನಾವಲ್ಲ ಒಂಜೇ ದೇವರೇ ನೇತ್ಲ ನಾಳೆ ಗುರುಕುಲೇನು ಮಾತ್ರ ದೃಢ ಭಕ್ತಿ ಇರ್ತಿಲ್ಲ ಏರ್ಲೆ ಪಡವು ಗುರು ಅಂಚಿತ್ನ ರಾಘವೇಂದ್ರ ಸ್ವಾಮಿಲ್ಲ ಪರಮ ಪವಿತ್ರವಾಯಿನ ಅಂಚಿತ್ನ ಮಣ್ಣುಡು ಈ ಒಂಜಿ ಪುಣ್ಯದ ನೆಲೆ ಒಂದು ಗೋವಿಂದ ಭಟ್ರಿಗೆ ಕನ್ನಡ ಬತ್ತದ ಪ್ರತಿಷ್ಠಾಪನಾಥನ ಅಂಚಿತ್ನ ಗುರುಕುಲು ಸಾಧಾರಣ ಮಂತ್ರಾಲಯ ಏತುಂಡ ಅದೇ ಮಹಿಮೆನೆ ಉಂಡು ತಿರುತ್ನಕುಲು ಗೊತ್ತಿಪ್ಪುನೆಕ್. ಕೆಲವರು ಬತ್ಮಗಳು ಬಂದು ಒಂಜಿ ದಿನ ಗುರುವಾರ ಬತ್ತು ಜಿಡ್ಲ ಮಾರೆ ಒಂಜಿ ಎಂಚಿನ ಒಂಜಿ ದಕದು ಪೋಯ್ಲೆಕ್ಕ ಆಪುಂಡು ಮಾತೆಲ್ಲ ಪನ್ಪುನುಂಡು. ಒಲ್ತು ನಮ್ಮ ಕೈತಲ್ ದಕುಲೇ ನಿಕುಲು ಈತ ಜನ ಅಂತಂದೆ ಬರ್ಪುನ ಕಮ್ಮಿ, ಒಲ್ತಲ್ ದಕುಲು ಬರ್ಪೇರು. ಬಜಗೋಳಿ ಕೆರುವಾಶೆ ರಾತ್ರಿ 7:30 ಪೂಜೆ ದಯಕೆಂಡ ಗುರುಕುಲ ಮಹಿಮೆ ಅವು ಗುರುಪಂಡ ಅಪ್ಪೆ ಸರಿ ಎಂಚ ಕೊಡಪಾನ ತಿರ್ಚಪನ ಸುಯ್ಯ ಒಪ್ಪನ ಅಪ್ಪೆಲ್ಲ ಪೋಯ್ಲೆಕ್ಕ ಮಿತ್ತು ಮಲ್ಲ ಕಣ್ಣಲ್ಲ ಮೆಲ್ಲ ಬರ್ಪುಂಡು ಅಂಚೆನೆ ಮಠಕ್ಕೂ ಬರ್ನಾಗ ಅಂಚೆನೆ ವೇಗ ಒಂಚೂರು ಜಾಸ್ತಿ ಪೋರ್ನ ಮನಸ್ಸಿಜ್ಜಿ ಗೆಳೆಯರು ಮೂಲೆ ಕುಲ್ಲು ಗಂಧ ಆಪುಂಡು. ಅವು ಗುರುಕುಲ್ನ ಮಡಿಲು ಬರ್ಪೇರು ಅತ್ಯಂತ ಶ್ರೇಷ್ಠ. ನಮ್ಮ ದಾದನ ಜನ್ಮಡು ಒಂಜೀತ್ ಪುಣ್ಯ ಮಲ್ದನದ ನಂಚ ಯೋಗ ಭಾಗ್ಯ ಕೊಡ್ತೀರಿ ಮಾತೆರಗ್ಲ ಎಡ್ಡೆ ಅಂಚಿತ್ನ ಯೋಗನು ಗುರುಕುಲು ಅನುಗ್ರಹ ಮಲ್ಪರು. ನಿಗುಲು ಮಲ್ಲೆಕನೆ ಗುರು ಗುರುಪಂಡ ಮಹತ್ತರವಾಯಿನ ಮಲ್ಲ ಪದವಿ ನಮ್ಮ ಆ ಪದವಿ ಏರ ಸಾಧ್ಯ ಇಜ್ಜಿ, ಸಾಧ್ಯ ಉಂಟೆ ನಿಗಲ ಮನಸ್ಸು ಗುರು ಗುರು ನಮ್ಮ ಗುರು ಅತ್ ರಾಯರೇ ಗುರು ಜಗದ್ಗುರುಕುಲು ಐಡ್ ಬಕ್ಕ ನಮ್ಮ ಆರ್ನ ಸೇವಕಿಯರು ಆರ್ನ ಸೇವಕರು ನಿಖಿಲೆಡ್ಲ ಆರುಲ್ಲೇರು ಪ್ರತಿ ವರಿಯನ ಆತ್ಮಡ್ಲ ಆರುಲ್ಲೇರು. ರಾಘವೇಂದ್ರ ಸ್ವಾಮಿಲು ಎಂಚ ಬಣ್ಣಿಂದಾಂಡ ಕಲ್ವೇರು ಆರು ಇಲ್ಲಗ ಬನ್ನ ಕಲ್ವೇರು ಮಾತು ವಸ್ತುನ ಕಂಡು ಕೊನೆಯರಿಗೆ ಆರ್ನ ಬಿಡದಿ ಮದ್ಮೆ ಸರಸ್ವತಿಯಿಂದ ಆರ್ನ ಬಿಡದಿ ಬರಿಟಿ ಇತ್ತಂಡ ಮುಂದೆ ಮಾತ ಕಂಡು ಕೊನೆಯರು ರಾಯರ್ ಮನಿ ಬಂದ ಕೂತೋಂಡಿರು ಒಂಜಿ ಕಡೆ ಇಟ್ಟು ಹೋದು ಇಂಚ ಹೋದು ಕುಲ್ಲುಂಡ ಮಾತೆರಗ್ಲ ಬಿಡದಿಗೆ ಆಶ್ಚರ್ಯ ಮೇರ್ದ ಇಂಚ ಕುಲೊಂದುಲ್ಲೇರು ಹೋದು ಕೆಂಡರಿಗೆ ಯಾರು ಕಲ್ವೇರು ಬತ್ತ ಕಂಡು ಕೊನೆಯ ಕೆರೆದಾಲ ಬೇಜಾರುಂಡ ಇಜ್ಜಿಜ್ಜಿ ಅಕಲೆ ಕೊನೆಯನಕಲೆ ಯಾಂಡೆ ಇಜ್ಜ ನಮನ ಒಂಜಿ ತಾಮ್ರದ ಪಾತ್ರೆ ಮತ್ತೆ ಇತ್ತಂಡ ಅವಲ ದೀತಂಡ ಅವಳ ಕೊಂತುರಡ ಅಕಲ ಜೀವನಗ ಯಾವುದು ಆತ ಅಂತ ಅಂಚಿತ್ನ ಅತ್ಯಂತ ದಯಾಳು ಗುರುಕುಲು ಜಗತ್ತು ನನೋರು ಇಪ್ಪರ ಸಾಧ್ಯನೇ ಜೀವನ ಬೇರೆ ಅಪ್ಪಣ್ಣಾಚಾರ್ಯ. ಅಂಚಿತ್ನ ಪರಮ ಪವಿತ್ರವಾದ ಚಿತ್ತ ಗುರುವರಿಯನ್ನ ದಿವ್ಯ ತಾಣಡು ನಮ್ಮ ಮಾತು ಪ್ರಾರ್ಥನೆ ಮಲ್ತೊನ್ಗ ನನ ದುಮ್ಮದ ದಿನಟು ಏಕಭಜನೆ ಮತ್ತು ಆವರುಂಡು ಮಾತೆರ್ನೆಲ್ಲ ಸಹಕಾರ ಕೇನೊಂದು ಪುನರಪಿಯಾದ ರಾಘವೇಂದ್ರ ಸ್ವಾಮಿಲು ಮಾತೆರ ಲೆಡ್ಡೆ ಮಲ್ಪಡು ಪನ್ಪುನಂಚಿತ್ನ ಅರಡ ಪ್ರಾರ್ಥನೆ ಮಲ್ತೊಂದು ರಡ್ಡು ಪಾತೆರನು ರಾಯರ್ನ ಶರಣು ಕೃಷ್ಣಾರ್ಪಣ.
ಎಲ್ಲರಿಗೂ ನಮಸ್ಕಾರ, ಗುರುಗಳಿಗೆ ನಮಸ್ಕಾರ. ನಾನು ಪರ ಊರಿಂದ ಬಂದಿರೋಳು. ನಾನು ಅಂದರೆ ಹಾಸನ ನಂದು ಊರು, ನನ್ನ ಗಂಡಂದು ಊರು ಮೈಸೂರು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳ್ತಾರೆ. ನಾನು ನಂಬಿರೋದು ಗುರುಗಳನ್ನು. ಈಗ 2018ನೇ ಇಸ್ವಿಯಿಂದ ನಾನು ಬಲವಾಗಿ ಮಂತ್ರಾಲಯದ ಗುರುಗಳನ್ನು ಮತ್ತು ಇಲ್ಲಿಯ ಒಂದು ಕಾರ್ಕಳದ ಗುರುಗಳನ್ನು ನಂಬಿಕೊಂಡು ಬದುಕ್ತಾ ಇದ್ದೇನೆ.
ನಾನು ಇವತ್ತು ಈ ಸ್ಟೇಜಲ್ಲಿ ನಿಂತಿದ್ದೀನಿ ಅಂತಂದರೆ ನನಗೆ ಈ ಗುರುಗಳ ಆಶೀರ್ವಾದವೇ. ರಾಘಣ್ಣವರಂತ ನಾನು ಮಂತ್ರಾಲಯದ ಗುರುಗಳು, ಸುಬಂಧ ತೀರ್ಥಗಳ ಗುರುಗಳು ಹೇಗಿದ್ದಾರೆ ಅದೇ ರೀತಿ ಇವರನ್ನು ಆ ಜಾಗದಲ್ಲಿ ಇಟ್ಟು ನಾನು ನೋಡ್ತಾ ಇದ್ದೇನೆ. ಅವರಾಗೆ ಇವರು ಅವರ ಎತ್ತರಕ್ಕೆ ಬೆಳೀಬೇಕಂತ ನಾನು ಆ ಮಂತ್ರಾಲಯದ ಬೃಂದಾವನ ಗುರುಗಳ ಹತ್ರ ನಾನು ಬೇಡ್ಕೊಳ್ತೇನೆ. ಯಾಕೆ ಅಂದರೆ ನನ್ನ ಜೀವನದಲ್ಲಿ ತುಂಬ ಘಟನೆಗಳು ನಡೆದಿದೆ, ತುಂಬ ಪವಾಡಗಳು ಆಗಿದೆ, ಆಗ್ತಾನೂ ಇದೆ ಇವಾಗ.
ಇವರು ಅವರನ್ನು ಗುರುಗಳಂತೇಳಿ ಒಪ್ಪಿಕೊಳ್ಳದಿದ್ರು ಕೂಡ ನಮಗೆ ಒಂದು ಆಧ್ಯಾತ್ಮಿಕವಾಗಿ ಒಂದು ಮಾರ್ಗದರ್ಶಕರಾಗಿ ನಮ್ಮನ್ನು ಮುನ್ನಡೆಸ್ತಾ ಇದ್ದಾರೆ. ನಾವು ಅವರನ್ನು ಗುರುಗಳಂತೇಳಿ ನಾವು ಭಾವಿಸಿ ಆಗಿದೆ. ಅವರೇ ನಮ್ಮ ಗುರುಗಳು. ಶ್ರೀ ದೇವರು ಅವರಿಗೆ ಆಯುರಾರೋಗ್ಯ ಬಗ್ಗೆ ಮನಃಶಾಂತಿ ನೆಮ್ಮದಿಯನ್ನು ಕೊಡಲಿ. ಹಾಗೆ ಆಗಮಿಸಿರುವ ಎಲ್ಲ ಅವರ ಮೇಲೆ ಪ್ರೀತಿ ಇಟ್ಕೊಂಡು ಬಂದಂಥ ಎಲ್ಲ ಬಂಧುಗಳಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಒಂದು ಪುಟ್ಟ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ರಿಗೂ ನಮಸ್ತೆ.
ಆರ.